Welcome back to Lakshmi kitchen. ಹೆಸರುಕಾಳು ಗೆಣ್ಣು ಚಿಕ್ಕಡಿಯಿಂದ ಆಲ್ಸಾ ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಹೆಸರುಕಾಳು 1/4 ಕಪ್ಪಷ್ಟು ಸೇರಿಸ್ಕೊಂಡಿದ್ದೀನಿ. ಹಾಗೆ ಎಳೆಕಾಯಿಯಿಂದ ಆಲ್ಸಾ ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಕಾಳಿದ್ದರೆ ಹೆಸರು ಕಾಳನ್ನು ಉಪಯೋಗಿಸದೆ ಕಾಳನ್ನೇ ಉಪಯೋಗಿಸ್ಕೊಂಡು ಇದೇ ಥರ ಖಾರ ಮಾಡಿಕೊಂಡು ಮಾಡ್ಕೋಬೋದು. ಈಗ ಎಳೆಕಾಯಿಯಿಂದ ಹೆಸರು ಕಾಳು ಉಪಯೋಗಿಸ್ಕೊಂಡು ಆಲ್ಸಾ ರೆಸಿಪಿ ಹೀಗೆ ಮಾಡ್ಕೋಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಗೆಣ್ಣು ಚಿಕ್ಕಡಿ ಎಳೆಕಾಯಿಯನ್ನು ಬಿಡಿಸ್ಕೊಂಡು ಹೆಸರು ಕಾಳಿನ ಜೊತೆಗೆ ಒಂದು ಸ್ವಲ್ಪ ಉಪ್ಪು ನೀರನ್ನು ಆ್ಯಡ್ ಮಾಡಿಕೊಂಡು ಇಲ್ಲಿ ಒಂದು ವಿಜಿಲ್ ಕೂಗಿಸ್ಕೊತಾ ಇದ್ದೀನಿ. ಈಗ ಖಾರ ರುಬ್ಕೊಳ್ಳೋದಕ್ಕೆ ಅಕ್ಕಿಯನ್ನು ಒಂದೆರಡು ಸ್ಪೂನಷ್ಟು ತೊಗೊಂಡಿದ್ದೀನಿ. ಸ್ಮಾಲ್ ಸ್ಪೂನಲ್ಲಿ 2 ಸ್ಪೂನು. ಅದನ್ನು ಹುರಿದಿಟ್ಕೊಂಡು ಈಗ ಮಿಕ್ಸಿ ಜಾರ್ಗೆ ಹಸಿ ಕೊಬ್ಬರಿಯನ್ನು ಒಂದು ಅರ್ಧ ಹೋಳಲ್ಲಿ ಒಂದು ಹಿಡಿಯಷ್ಟು ತೊಗೊಂಡು ಸೇರಿಸ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಹೆಸರುಗಳನ್ನು ಬಿಡಿಸ್ಕೊಂಡು ಒಂದು ಹಿಡಿಯಷ್ಟು ಸೇರಿಸ್ಕೊಂಡಿದ್ದೀನಿ. 2 ಬೆಳ್ಳುಳ್ಳಿ ಬಿಡಿಸಿ ಆ್ಯಡ್ ಮಾಡಿಕೊಂಡು ಈಗ ಹುರಿದಿರೋಂತಹ ಅಕ್ಕಿನ ಸೇರಿಸ್ಕೊಂಡು ಇಲ್ಲಿ ಕಡಲೆಪಪ್ಪು, ಕಾಳು ಮೆಣಸು ಒಂದು 10ರಿಂದ 12 ಕಾಳು ಮೆಣಸು, ಹಾಗೆ ಕಡಲೆಪಪ್ಪು ಒಂದು ಸ್ವಲ್ಪ ಸೇರಿಸ್ಕೊಂಡು ಗಸಗಸೆ 1 ಸ್ಪೂನಷ್ಟು ಆ್ಯಡ್ ಮಾಡಿಕೊಂಡು ನೀರನ್ನು ಸೇರಿಸಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಗಸಗಸೆ ಕಾಳುಮೆಣಸು ಸೇರಿಸೋದ್ರಿಂದ ಹಾಲಿನ ಸಾಂಬಾರಿಗೆ ಟೇಸ್ಟು ರುಚಿ ಹೆಚ್ಚಾಗಿರುತ್ತೆ. ಈಗ ಒಂದು ಪಾತ್ರೆನ ಸ್ಟವ್ ಮೇಲೆ ಇಟ್ಟು ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಆಯಿಲ್ ಒಂದೆರಡು ಸ್ಪೂನ್ ಸೇರಿಸ್ಕೊಂಡು ಆಯಿಲ್ ಕಾದ ನಂತರ ಸಾಸಿವೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಂದು 1/4 ಸ್ಪೂನಷ್ಟು ಸಾಸಿವೆ, ಕರಿಬೇವು ಒಂದು ಸ್ವಲ್ಪ, ಹಾಗೆ ರುಬ್ಬಿದ ಖಾರನ ಸೇರಿಸ್ಕೊಂಡು ಹಾಗೆ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ನೀರನ್ನು ನೋಡಿಕೊಂಡು ಎಷ್ಟು ಬೇಕೋ ಇಲ್ಲಿ ಆ್ಯಡ್ ಮಾಡಿಕೊಂಡು ಈಗ ಬೇಯಿಸ್ಕೊಂಡಿರೋ ಹೆಸರು ಕಾಳಿಗೆ ನೀರನ್ನು ಸೇರಿಸಿರ್ತೀವಿ. ಇಲ್ಲಿ ನೋಡಿಕೊಂಡು ಒಂದು ಸ್ವಲ್ಪ ಕಡಿಮೆನೇ ಸೇರಿಸ್ಕೊಂಡು ಚೆನ್ನಾಗಿ ಖಾರನ ಕಾಯಿಸ್ಕೋಬೇಕು. ಈಗ ಬೇಯಿಸಿಟ್ಕೊಂಡಿರೋ ಹೆಸರು ಕಾಳು ಎಳೆ ಚಿಕ್ಕಡಿ ಕಾಯಿಯನ್ನು ಒಂದು 5 ನಿಮಿಷ ಖಾರ ಹಸಿ ಘಮ ಹೋಗೋವರೆಗೂ ಕಾಯಿಸ್ಕೊಂಡು ಸೇರಿಸ್ಕೋತಾ ಇದ್ದೀನಿ.
ಈ ರೀತಿ ಎಲ್ಲದನ್ನು ಸೇರಿಸ್ಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಖಾರ ಹಾಗೆ ಹೆಸರು ಕಾಳು ಎಲ್ಲ ಚೆನ್ನಾಗಿ ಮಿಕ್ಸಾಗಿ ಬೇಯಿಸ್ಕೋಬೇಕು. ಎಲ್ಲದನ್ನು ತಿರುಗಿಸ್ಕೊಟ್ಟು ಈಗ ಹಾಲನ್ನು ಕಾಯಿಸಿಟ್ಕೊಂಡಿರುವಂತಹ ಹಾಲು ಒಂದು ದೊಡ್ಡ ಲೋಟದಷ್ಟು ನಾನು ಮಾಡೋ ಕ್ವಾಂಟಿಟಿಗೆ ಸೇರಿಸ್ಕೊತಾ ಇದ್ದೀನಿ. ತಿಕ್ನೆಸ್ ನೋಡಿಕೊಂಡು ಸಾಂಬಾರಿಗೆ ನೀರನ್ನು ಒಂದು ಸ್ವಲ್ಪ ಸೇರಿಸ್ಕೊಂಡು, ಇಲ್ಲ ಹಾಲನ್ನೇ ಒಂದು ಸ್ವಲ್ಪ ಹೆಚ್ಚಿಗೆ ಸೇರಿಸ್ಕೊಂಡು ಕಾಯಿಸ್ಕೋಬೇಕು. ಈ ರೀತಿ ಒಂದು ಸಾರಿ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಒಂದು 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕಾಯಿಸ್ಕೊಂಡ್ರೆ ಹಾಲಿನ ಸಾಂಬಾರು, ಹೆಸರು ಕಾಳು ಚಿಕ್ಕಡಿಕಾಯಿಯ ಹಾಲಿನ ಸಾಂಬಾರು ರೆಡಿಯಾಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಮುದ್ದೆ, ಅನ್ನ, ಚಪಾತಿ ಎಲ್ಲದಕ್ಕೂ ಒಂದೊಳ್ಳೆ combination. Thank you for watching Lakshmi Kitchen.